ಸೋಲು ಬಂದಾಗ ಎದೆಗುಂದಬೇಡಿ. ಈ ಮಾತುಗಳನ್ನು ಕೇಳಿ ಸ್ಫೂರ್ತಿ ಪಡೆಯಿರಿ. ನೊಂದ ಮನಸ್ಸುಗಳಿಗೆ ಈ ಮಾತುಗಳು ಸ್ಫೂರ್ತಿ ನೀಡಬಹುದು. ಸೋಲು ಎನ್ನುವುದು ಯಶಸ್ಸಿಗೆ ದಾರಿ, ವೈಫಲ್ಯಕ್ಕೆ ಅಂಜಬಾರದು. ಜಗತ್ತಿನಲ್ಲಿ ಸೋಲಿನಿಂದ ಯಶಸ್ಸಿನತ್ತ ತಿರುಗಿದ ಅನೇಕ ವ್ಯಕ್ತಿಗಳು ನಮಗೆ ಸ್ಫೂರ್ತಿಯಾಗಬೇಕು. ಮೊದಲು ಸೋಲು ಎನ್ನುವುದು ಪ್ರಕ್ರಿಯೆಯ ಒಂದು ಭಾಗ ಎಂದು ಒಪ್ಪಿಕೊ. ಗೆಲ್ಲುವುದರಿಂದ ಶಕ್ತಿ ಬರುವುದಿಲ್ಲ, ಸೋಲುವುದರಿಂದ ಶಕ್ತಿ ಬರುತ್ತದೆ. ನಗುವುದರಿಂದ ಆತ್ಮವಿಶ್ವಾಸ ಬರುವುದಿಲ್ಲ, ನೋವಿನಿಂದ ಆತ್ಮವಿಶ್ವಾಸ ಬರುತ್ತದೆ. ಆದ್ದರಿಂದ ಸೋಲು ನೋವುಗಳನ್ನು ದ್ವೇಷಿಸಬೇಡಿ. ಜೀವನದಲ್ಲಿ ಸೋಲು ಗೆಲುವು ಸಹಜ. ಗೆದ್ದಾಗ ಗೆದ್ದೆನೆಂದು ಹಿಗ್ಗಬೇಡ, ಸೋತಾಗ ಸೋತೆನೆಂದು ಕುಗ್ಗಬೇಡ. ಸೋಲು ಗೆಲುವು ಎರಡನ್ನೂ ಸಮಾನಾಗಿ ಸ್ವೀಕರಿಸಿ ಮುನ್ನಡೆ. ಗೆಲುವೇ ಜೀವನವಲ್ಲ. ಕೆಲವೊಮ್ಮೆ ಗೆಲುವು ನಮಗೆ ಅಹಂಕಾರವನ್ನು ಕಲಿಸಿಬಿಡಬಹುದು. ಆದರೆ ಸೋಲೆಂದಿಗೂ ನಮಗೆ ಹಿಂಜರಿಯುವ ಗುಣವನ್ನು ಮೈಗೂಡಿಸುವುದಿಲ್ಲ. ಬದಲಾಗಿ ನಮ್ಮನ್ನು ಇನ್ನಷ್ಟು ಬಲಿಷ್ಠಗೊಳಿಸಿ ಎಲ್ಲರೆದುರು ತಲೆ ಎತ್ತಿ ನಿಲ್ಲುವಂತೆ ಮಾಡುತ್ತದೆ. ಸೋಲೆನ್ನುವುದು ಕೊನೆಯಲ್ಲ, ಗೆಲುವು ಶಾಶ್ವತವಲ್ಲ. ಸೋಲು ಎನ್ನುವುದು ಒಂದು ಅವಕಾಶ. ಮತ್ತೆ ಪ್ರಯತ್ನಿಸಲು ಮತ್ತು ಬೆಳೆಯಲು ಈ ಸೋಲು ಪ್ರೇರಣೆ. ಸೋಲು ನೀವು ಕಲಿಯಲು ಮತ್ತು ಬೆಳೆಯಲು ಸಹಾಯ ಮಾಡುತ್ತದೆ. ನೀವು ಮತ್ತೆ ಪ್ರಯತ್ನಿಸಲು ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸಲು ಪ್ರೇರೇಪಿಸುತ್ತದೆ. ಯಾವುದೇ ವಿಷಯದಲ್ಲಿ ಸೋತಿದ್ದೀರಿ ಅಂದರೆ ಅದು ಸೋಲಲ್ಲ, ಆದರೆ ಮತ್ತೆ ಪ್ರಯತ್ನ ಮಾಡದೇ ಇರುವುದೇ ನಿಜವಾದ ಸೋಲು. ಪ್ರತಿ ಸೋಲಿನಲ್ಲೂ ಪಾಠವಿದೆ ಮತ್ತು ಆ ಪಾಠದಿಂದ ಕಲಿಯುವುದೂ ಮುಖ್ಯ. ಸೋಲನ್ನು ಪ್ರೇರಣೆಯಾಗಿ ಬಳಸಿ, ಮತ್ತೆ ಪ್ರಯತ್ನಿಸಿ ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸಿ. ನಿಮ್ಮ ಗುರಿಗಳನ್ನು ಸಾಧಿಸಲು ಶ್ರಮಿಸಿ. ನಿಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳಿ. ಕಳೆದು ಹೋದದ್ದನ್ನು ಕಳೆದುಕೊಂಡ ಸ್ಥಳದಲ್ಲೇ ಹುಡುಕಬೇಕು. ಹಾಗೆಯೇ ಎಲ್ಲಿ ಸೋಲುತ್ತೇವೋ ಅಲ್ಲೇ ಗೆಲ್ಲಬೇಕು. ಸೋಲು ಎನ್ನುವುದು ಗೆಲುವಿನ ವಿರುದ್ಧ ಪದವಲ್ಲ, ಗೆಲುವಿನ ಕಡೆಗಿನ ಓಟದಲ್ಲಿ ಸಣ್ಣ ತಡೆ ಅಷ್ಟೆ. ಪ್ರತಿ ಸೋಲಿನಲ್ಲೂ ಗೆಲುವಿನ ಪಾಠ ಕಲಿಯುವವರು ಮುಂದೊಮ್ಮೆ ಸೋಲನ್ನೂ ಸೋಲಿಸುವ ಶಕ್ತಿ ಹೊಂದುತ್ತಾರೆ. ಜೀವನ ಎಂದರೆ ಏಳುಬೀಳಿನ ಏಣಿಯಾಟ. ಜೀವನದಲ್ಲಿ ಎದುರಾಗುವ ಭಾರೀ ಹೊಡೆತಗಳಿಗೆ ಎದೆಗುಂದದೆ ಅವುಗಳನ್ನು ಮೆಟ್ಟಿ ನಿಂತರೆ ಯಶಸ್ಸು ನಿಶ್ಚಿತ. ನೆನಪಿರಲಿ. ಇದು ಇಂದಿನ ಸಂಚಿಕೆ. ಎಲ್ಲರೂ ಸುಖಿಗಳಾಗಲಿ, ಎಲ್ಲರೂ ಆರೋಗ್ಯವಂತರಾಗಲಿ, ಎಲ್ಲರೂ ಒಳಿತನ್ನು ಕಾಣಲಿ, ಎಲ್ಲೆಡೆಯೂ ಶಾಂತಿ ನೆಲೆಸಲಿ ಅಂತ ಹೇಳ್ತಾ, ಈ ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.